ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರ ಹದಿನೆಂಟು ಮಾಡಲು X V five hundred ಗಾಡಿ sale ಬಂದು ವೀಕ್ಷಕರೇ. ಬೆಸ್ಟ್ ಕಂಡೀಷನ್ ಆಗಿರೋಂಥ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಡಿಲೀಟ್ ಅಂದರೆ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾರೆ, ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಾದರೂ ಗಾಡಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ನಾವು sale ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಇದರ ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಕಳಿಸಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಸಹ ಅಪ್ಲೋಡ್ ಮಾಡ್ತೀವಿ ಅಂತ ಕೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನು ಹೇಳಿದಂತೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಗೆ.
ಎಲ್ಲಿ ಕಳಿಸಿರೋದು sir?
Sir, Mahindra X U five hundred sir.
X U five hundred W eight W ten ಯಾವ್ದು ಬರುತ್ತೆ ಸರ್ ಅದು?
Sir, ಅದು W eleven sir.
W
Eleven eleven.
ಲೆವೆನ್ನಾ?
ಹಾಂ.
ಓಕೆ, ಎಷ್ಟು ಮಾಡಲು ಸರ್ ಅದು?
ಸರ್, ಅದು ಏಯ್ಟಿ ಮಾಡಲ್ ಸರ್.
ಹದಿನೆಂಟು ಮಾಡಲು.
ಹದಿನೆಂಟು ಮಾಡಲು.
ಓಕೆ, ಓನರ್ ಎಷ್ಟು ಜನ sir?
Second owner sir.
Okay, ಎಷ್ಟು ಓಡಿ ಸರ್ ಗಾಡಿ?
ಸರ್, ಆ ಗಾಡಿ ತೊಂಬತ್ತೆರಡು ಸಾವಿರ ಹೊಡೆಯುತ್ತೆ ಸರ್.
ತೊಂಬತ್ತೈದಾ?
ಹ್ಞೂ.
ಓಕೆ, ಟೈರ್ ಎಲ್ಲ ಚೆನ್ನಾಗಿದಾವಾ?
Fresh tyre sir.
ನಾಲ್ಕು ಫ್ರೆಶ್ ಇದಾವಾ?
ಹಾಂ, ಫ್ರೆಶ್ ಸರ್ ನಾಲ್ಕು.
Okay, insurance sir?
Sir, insurance lapse ಆಗೈತೆ ಸರ್.
ಓಕೆ, ಗಾಡಿ ಎಲ್ಲ ರನ್ನಿಂಗ್ ಚೆನ್ನಾಗಿದೆ ಕಂಡೀಷನ್ನು?
ಸರ್, ಗಾಡಿ ಎಲ್ಲ ಜಿನಿಯನ್ ಸರ್.
ಏನು ಬಾಡಿ ಲೈನು, ಇಂಜಿನ್ ಕೆಲಸ ಆ ಥರ ಏನು ಸಮಸ್ಯೆ ಇಲ್ಲ?
ಯಾವುದೇ ಯಾವುದೂ ಇಲ್ಲ ಸರ್, ಎಲ್ಲ ಶೋರೂಮ್ ಇಶ್ಯೂ ಐತೆ ಸರ್. ಯಾವ ರೀತಿ ಯಾವುದೇ ಸಮಸ್ಯೆ.
ಕಂಪ್ಲೀಟ್ ಶೋರೂಮ್ ಇಷ್ಟು ಇದೆಯಾ?
ಹೌದು ಹೌದು ಸರ್.
ಓಕೆ, ಈ ಸ ಒಳಗಡೆ A C, power steering, power window, seat covers ಎಲ್ಲ ಓಕೆ ಇದಾವಾ?
ಸರ್, ಎಲ್ಲ ರನ್ನಿಂಗ್ ಐತೆ ಸರ್ ಎಲ್ಲ.
ಹಾಂ ಹಾಂ ಅದೇ ತೊಗೊಂಡು ಹಾಂ
ಶೋರೂಮ್ ಗಾಡಿ ಏನೈತೆ ಸರ್, ಅದೇ ಸ್ಥಿತಿ ಇದೆ ಸರ್ ಗಾಡಿ.
ಅದೇ ತೊಗೊಂಡವ್ರಿಗೆ ಏನು ಖರ್ಚಿಲ್ಲ?
ತಗೊಂಡ್ರು ಸರ್ ಏನು ಖರ್ಚಿಲ್ಲ ಸರ್. ಇಲ್ಲ ಸರ್, ಏನು ಖರ್ಚಿಲ್ಲ ಸರ್. ಬರೀ ಡೀಸೆಲ್ ಹಾಕೊಂಡು ಓಡಿಸೋದು ಅಷ್ಟೇ ಸರ್ ಗಾಡಿನ.
ಹಾಂ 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 ಓಕೆ, ಏನು ಮೈಲೇಜ್ ಬರುತ್ತೆ ಗಾಡಿ ಇದು?
ಸರ್, ಇದು ಫಿಫ್ಟೀನ್ ಬರುತ್ತೆ ಸರ್, ಹದಿನೈದು.
ಹದಿನೈದು ಬರುತ್ತಾ?
ಹಾಂ, ಹದಿನೈದು ಬರುತ್ತೆ.
ಓಕೆ, ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ ಸರ್?
ಹಾಂ ಸರ್, ಲೋನ್ ಇದೆ ಸರ್, ಲೋನ್ ಇದೆ.
ಏನು ಕ್ಲಿಯರ್ ಮಾಡಿಕೊಡ್ತೀರಾ, ಕಂಟಿನ್ಯೂ ಏನು ಕೊಡ್ತೀರಾ?
ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಓಕೆ, ಯಾವ ಫೈನಾನ್ಸಲ್ಲಿ ಸರ್ ಅದು?
ಸರ್, ಅದು ಟೊಯೋಟಾ ಫೈನಾನ್ಸ್ ಸರ್.
ಓಕೆ, ಎಲ್ಲಿರೋ ಸರ್ ಗಾಡಿದು?
ಸರ್, ಇದು ಮಂಡ್ಯ ಸರ್.
ಮಂಡ್ಯ ಸಿಟಿನಾ?
ಸರ್, ಮಂಡ್ಯ ಪಕ್ಕ K R Pete sir. Taluk.
K R ಪೇಟೆ, ಓಕೆ. ಏನು ಹೇಳ್ತಾರೆ ಗಾಡಿ ರೇಟು?
ಹ್ಞೂ ಸರ್, ನಾವು ಹದಿಮೂರು ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಹದಿಮೂರು ಲಕ್ಷ
ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ.
ಹ್ಞೂ, ನೆಗೋಷಿಯಬಲ್ ಮಾಡ್ತೀನಿ ಸರ್.
ಕಮ್ಮಿ ಮಾಡ್ತೀರಾ?
ಹಾಂ.
ಓಕೆ, ನಂಬರ್ ಇದೆ ಹಾಕಿರಲಾ?
ಇದೇ ನಂಬರ್ ಹಾಕಿ ಸರ್.
ಸರಿ ಸರ್, ಓಕೆ.